ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತವು ಎರಡು ಸಾವಿರದ ಮೂವತ್ತೈದರೊಳಗೆ ಇನ್ನೂರಕ್ಕೂ ಹೆಚ್ಚು ಯುದ್ಧ ನೌಕೆಗಳು ಮತ್ತು ಸಬ್ಮೆರಿನ್ಗಳನ್ನು ಹೊಂದಿರುವ ಬ್ಲೂ ವಾಟರ್ ನೌಕಾಪಡೆಯನ್ನು ರೂಪಿಸಲು ಗುರಿ ಹೊಂದಿದೆ. ಇದರ ಉದ್ದೇಶ ತನ್ನ ವ್ಯಾಪಕ ಸಮುದ್ರ ಹಿತಾಸಕ್ತಿಗಳನ್ನು ರಕ್ಷಿಸುವುದು ಹಾಗೂ ವಿಶೇಷವಾಗಿ ಚೀನಾ, ಪಾಕಿಸ್ತಾನದ ಬೆಳೆದ ನೌಕಾಪಡೆ ಒಕ್ಕೂಟದಿಂದ ಬಂದಿರುವ ಸಮುದ್ರ ಸವಾಲುಗಳಿಗೆ ಪ್ರತಿಕ್ರಿಯಿಸುವುದಾಗಿದೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಾರತೀಯ ನೌಕಾಪಡೆಯಲ್ಲಿ ಒಟ್ಟು ಐವತ್ತೈದು ಯುದ್ಧ ನೌಕೆಗಳು ದೇಶೀಯ ಶಿಪ್ಯಾರ್ಡ್ಗಳಲ್ಲಿ ನಿರ್ಮಾಣದ ಹಂತದಲ್ಲಿವೆ. ಇದರ ಒಟ್ಟು ವೆಚ್ಚ ಸುಮಾರು ಹನ್ನೆರಡು ಬಿಲಿಯನ್ ಡಾಲರ್ಗಳು. ಜೊತೆಗೆ ಇನ್ನೂ ಎಪ್ಪತ್ನಾಲ್ಕು ಹೊಸ ನೌಕೆಗಳು ನಿರ್ಮಾಣಕ್ಕೆ ಮೊದಲ ಹಂತದ ಅನುಮೋದನೆ ದೊರೆತಿದೆ. ಇದರ ಅಂದಾಜು ವೆಚ್ಚ ಇಪ್ಪತ್ತಾರು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ಗಳು. ಈ ಯೋಜನೆಗಳಲ್ಲಿ ಒಂಬತ್ತು ಡೀಸೆಲ್ ಎಲೆಕ್ಟ್ರಿಕ್ ಸಬ್ಮೆರಿನ್ಗಳು, ಎರಡು ಅಣುಶಕ್ತಿ ಚಾಲಿತ ಆಕ್ರಮಣಕಾರಿ ಸಬ್ಮೆರಿನ್ಗಳು, ಮುಂದಿನ ದಿನಗಳಲ್ಲಿ ಇದನ್ನು ಆರಕ್ಕೆ ಹೆಚ್ಚಿಸುವ ಯೋಜನೆಯೂ ಕೂಡ ಇದೆ. ಏಳು ನೆಕ್ಸ್ಟ್ ಜನರೇಷನ್ ಸ್ಟೆಲ್ತ್ ಫ್ರಿಗೇಟ್ಗಳು, ಎಂಟು ಆಂಟಿ ಸಬ್ಮೆರಿನ್ ವಾರ್ಫೇರ್ ಕಾರ್ವೆಟ್ಗಳು, ಹನ್ನೆರಡು ಮೈನ್ ಕೌಂಟರ್ ಮೆಷರ್ ವೆಸಲ್ಗಳು, ಹತ್ತು ಸಾವಿರ ಟನ್ ಸಾಮರ್ಥ್ಯದ ನಾಲ್ಕು ನೆಕ್ಸ್ಟ್ ಜನರೇಷನ್ ಡೆಸ್ಟ್ರಾಯರ್ಗಳು ಕೂಡ ಸೇರಿವೆ. ಇದಕ್ಕೆ ಪೂರಕವಾಗಿ ಹಳೆಯ I N S Vikramaditya aircraft ಕ್ಯಾರಿಯರನ್ನು ಬದಲಿಸಲು ದೇಶೀಯವಾಗಿ ಮತ್ತೊಂದು ವಿಮಾನವಾಹಕ ನೌಕೆಯನ್ನು ನಿರ್ಮಿಸುವ ಬಲವಾದ ಆಸಕ್ತಿ ನೌಕಾಪಡೆಯಲ್ಲಿದೆ. ಪ್ರಸ್ತುತ ಭಾರತೀಯ ನೌಕಾಪಡೆಗೆ ನೂರ ನಲವತ್ತು ಯುದ್ಧ ನೌಕೆಗಳು, ಇದರಲ್ಲಿ ಹದಿನೇಳು ಡೀಸೆಲ್ ಎಲೆಕ್ಟ್ರಿಕ್ ಸಬ್ಮೆರಿನ್ಗಳು, ಎರಡು ಅಣುಶಕ್ತಿ ಸಬ್ಮೆರಿನ್ಗಳು ಹಾಗೂ ಇನ್ನೂರೈವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳಿವೆ. ಇದರ ವಿರುದ್ಧವಾಗಿ ಚೀನಾ ಈಗಾಗಲೇ ವಿಶ್ವದ ಅತಿದೊಡ್ಡ ನೌಕಾಪಡೆಯನ್ನು ಹೊಂದಿದ್ದು ಮುನ್ನೂರ ಐವತ್ತಕ್ಕೂ ಹೆಚ್ಚು ನೌಕೆಗಳು ಕಾರ್ಯನಿರ್ವಹಿಸುತ್ತಿವೆ. ಇವುಗಳಲ್ಲಿ ಅತ್ಯಾಧುನಿಕ ಡೆಸ್ಟ್ರಾಯರ್ಗಳು, ಫ್ರಿಗೇಟ್ಗಳು, ಅಣುಶಕ್ತಿ ಮತ್ತು ಡೀಸೆಲ್ ಸಬ್ಮೆರಿನ್ಗಳು, ಎರಡು ವಿಮಾನವಾಹಕ ನೌಕೆಗಳು ಹಾಗೂ ಒಂದು ಟ್ರಯಲ್ ಹಂತದಲ್ಲಿರುವ ಮೂರನೇ ಕ್ಯಾರಿಯರ್ ಕೂಡ ಸೇರಿವೆ. ಜೊತೆಗೆ ಚೀನಾದ ಅತಿ ಮುಂದುವರೆದ ಕ್ಷಿಪಣಿ ಸಾಮರ್ಥ್ಯಗಳು ಹಾಗೂ ಆಂಟಿ ಆಕ್ಸೆಸ್ ಏರಿಯಾ ಡಿನಯಲ್ ತಂತ್ರಜ್ಞಾನವು ಅವರಿಗೆ ಪ್ರಾದೇಶಿಕ ಸಮುದ್ರ ಶಕ್ತಿಯ ಮೇಲೆ ಪ್ರಾಬಲ್ಯ ನೀಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಭಾರತ ತನ್ನ ನೌಕಾಪಡೆಯನ್ನು ಎರಡು ಸಾವಿರದ ಮೂವತ್ತೈದರೊಳಗೆ ಇನ್ನೂರಕ್ಕೂ ಹೆಚ್ಚು ಯುದ್ಧ ನೌಕೆಗಳು ಮತ್ತು ಸಬ್ಮೆರಿನ್ಗಳ ಮಟ್ಟಕ್ಕೆ ತರುವ ಗುರಿ ಹೊಂದಿದೆ. ಎರಡು ಸಾವಿರದ ಮೂವತ್ತೇಳರ ವೇಳೆಗೆ ಈ ಸಂಖ್ಯೆ ಇನ್ನೂರ ಮೂವತ್ತಕ್ಕೆ ಏರಬಹುದು ಎಂಬ ಅಂದಾಜು ಕೂಡ ಇದೆ. ಆದರೆ ಇದನ್ನು ಸಾಧಿಸಲು ಅನೇಕ ಸವಾಲುಗಳು ಕೂಡ ಇವೆ. ಶಿಪ್ಯಾರ್ಡ್ ಸಾಮರ್ಥ್ಯ, ನುರಿತ ಕಾರ್ಮಿಕರ ಕೊರತೆ, ಅಣುಶಕ್ತಿ ನೌಕೆಗಳಂತಹ ಕ್ಲಿಷ್ಟ ಪ್ಲಾಟ್ಫಾರ್ಮ್ಗಳ ದೀರ್ಘ ಅವಧಿಯ ನಿರ್ಮಾಣದ ಕಾಲ, ಜೊತೆಗೆ ಭಾರೀ ವೆಚ್ಚ, ಮುಂದಿನ ದಶಕಗಳಲ್ಲಿ ದಶಕೋಟಿ ಡಾಲರ್ಗಳಷ್ಟು ಹೂಡಿಕೆ ಅಗತ್ಯವಾಗಲಿದೆ. ಇದು ಇತರ ರಕ್ಷಣಾ ಮತ್ತು ಮೂಲಸೌಕರ್ಯ ಯೋಜನೆಗಳೊಂದಿಗೆ ಸ್ಪರ್ಧಿಸುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಎರಡು ಸಾವಿರದ ಮೂವತ್ತೈದರ ಗುರಿಯನ್ನು ಸಾಧಿಸಲು ಖಾಸಗಿ ವಲಯದ ಜೊತೆ ಸಹಕಾರ, ವೇಗವಾದ ಉತ್ಪಾದನೆ, ಕಾರ್ಯ ಹಂಚಿಕೆ ಒಪ್ಪಂದಗಳು ಮತ್ತು ಪರಿಣಾಮಕಾರಿ ಯೋಜನೆಗೆ ನಿರ್ವಹಣೆಯ ಅತ್ಯಗತ್ಯವಿದೆ. ಒಟ್ಟಿನಲ್ಲಿ ಈ ಮಹತ್ವಾಕಾಂಕ್ಷಿ ವಿಸ್ತರಣೆ ಯೋಜನೆಯು ಭಾರತವು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ತನ್ನ ಪ್ರಾಬಲ್ಯವನ್ನು ಬಲಪಡಿಸಲು ಮತ್ತು ಪ್ರಾದೇಶಿಕ ಸ್ಥಿರತೆಯನ್ನು ಕಾಪಾಡಲು ಹೊಂದಿರುವ ದೃಢ ಸಂಕಲ್ಪವನ್ನು ತೋರಿಸುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.